ಎಷ್ಟು ದೌಡ್ ದೌಡ್ ಎದ್ರೂ ಕೆಲಸನ ಮುಗಿಯೋದಿಲ್ಲ. ಬಡ ಅಮಾಸಿ ಬೇರೆ ಇವತ್ತು. ಬಡ ಬಡ ಹೊರಗಿನ ಕೆಲಸ ಮುಗಿಸಿ, ಒಳಗಿನ ದೊಡ್ಡ ಕಸ ಕಲ್ಲು ನೆಲ ಮಾಡಿ, ಜಳಕ ಮಾಡಿ, ಬ್ಯಾಳಿಗೆ ಅದು ಇಟ್ಟು ಕಡುಬದು ಮಾಡ್ಬೇಕು. ಬಡ ಬಡ ಕಸ ಹೊಡಿತೀನಿ. ರಾತ್ರಿ ಒಟ್ಟು ಮಳೆ ಆಗೈತಿ, ಎಷ್ಟು ಥಂಡಿ ಬಿಟ್ಟಂಗೆ ಆಗೈತಿ ನೋಡು. ನಾನು ಕಿವ್ಯಾಗ ಒಂದಿಟ್ಟು ಹಳ್ಳಿಯರು ಇಟ್ಕೊಂಬರ್ಲಿಲ್ಲ, ನನಗರ ತಂಪಾಗಿ ಬರೋದಿಲ್ಲ. ತಲೆ ಗಿಲಿ ಹರ್ಕೊಂಡು ಒಂದು ಅರ್ಧಲಿ ಎತ್ತಂದ್ರೆ ಇಡೀ ಒಂದಿನ ಜಗ್ಗಷ್ಟು ತಲೆ ನುಸ್ತತಿ. ಯವ್ವ, ತಂಪು ಒಬ್ಬರು ತಂಪಿಗೆ ಏನಾಗೋದಿಲ್ಲ ನಮಗೆ ಎಂತಾದ್ರು ನೋಡಿ, ತಂಪಾತ ತಲೆ ನೋವು ಎದ್ದು ಬಿಡ್ತೈತೆ ಅರ್ಧಲ್ಲಿ. ಅಂಗಳಕ್ಕೊಂದು ನೀರು ಹೊಡೆದು ರಂಗೋಲಿ ಹಾಕಿ ಒಳಗೇನು ಕೆಲಸ ಐತಿ ನೋಡ್ತೀನಿ ಯವ್ವ. ಎಲ್ಲರೂ ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಇವತ್ತು ಅಮಾಸೆ ಕೆಲಸ ರೀ, ಹಾಗಾಗಿ ದೌಡ ಎದ್ದಿದ್ವಿ ರೀ. ದಿನಾನ ದೌಡ ಎತ್ತೀವಿ ಬಿಡ್ರಿ, ಇವತ್ತು ಸ್ವಲ್ಪ ದಿನಕ್ಕಿಂತ ಸ್ವಲ್ಪ ಜಲ್ದಿ ಎದ್ದೇವ್ರಿ. ದಿನ ಒಂದು 5:30ಗೆ ಎದ್ರಿ, ಇವತ್ತು ಒಂದು 5 ಗಂಟೆಗೆ ಹಿಂಗೆ ಎದ್ದೇವ್ರಿ. ಎದ್ದು ಕಸ, ಅಂಗಳ ಕಸ ಹೊಡೆದು, ನೀರು ಹೊಡೆದು, ಒಟ್ಟು ರಂಗೋಲಿ ಹಾಕಿದ್ನಿ ರೀ. ಈಗ ಒಳಗಿನ ದೊಡ್ಡ ಕಸ ನೆಲ ಮಾಡಿ ಮ್ಯಾಗಿನ ದೊಡ್ಡ ಕೆಲಸ ಮಾಡ್ಬೇಕು ರೀ. ಕಡುಬು ಅದು ಮಾಡ್ಬೇಕು ರೀ. ಬ್ಯಾಳಿಗೆ ಹಾಕ್ಬೇಕು ಇವತ್ತು. ಅದನ್ನು ನಿಮಗೆ ತೋರಿಸ್ತೇವೆ ರೀ, ನೋಡಿರಿ. ನಮ್ಮ ಕತೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಕತ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಅಕ್ಕ ಹೊರಗಿಂದ ಕಸ ಅದು ಹೊಡೆದು ರಂಗೋಲಿ ಹಾಕಿ, ನೀರದು ಹೊಡೆದು ಕಸ ಅದು ಹೊಡೆದು ರಂಗೋಲಿ ಹಾಕಿದ್ಲು. ನಾನು ಒಟ್ಟು ಅಡುಗೆ ಮನೆ ಪಡಸಲ್ಲಿ ಕಸ ಹೊಡೆದು ಕಲ್ಲು ಒರೆಸಿ, ಎರಡು ಸರಿಗೆ ಜಾಗ ಮಾಡಿ ಬಂದು ಬ್ಯಾಳಿಗೆ ಇಟ್ರಾತು. ಅದೇನ್ಕರ ಕಸ ಹೊಡೆದು ಕಲ್ಲು ಒರ್ಸೇನಿ. ಅಡುಗೆ ಮನೆ ಒಂದು ಕಸ ಹೊಡೆದು ಕಲ್ಲು ಒರೆಸಿ, ಒಲಿ ಬೂದಿ ಅದು ತುಂಬ ಚೆಲ್ಲಿ, ಬಡ ಬಡ ಜಾಕ ಮಾಡಿ ಬರ್ತೇನೆ ಯವ್ವ. 5 ಗಂಟೆಗೆ ಟೈಮ್. ನೀರು ಕಾದಿದ್ವು, ಅಕ್ಕಗ ಜಾಕಕ್ಕೆ ಹೋಗಂತ ಹೇಳ್ಬಿಡ್ತೇನೆ ತಡಿ.
ನಿಲ್ಲವ.
ಅಕ್ಕ, ಜಾಕಕ್ಕೆ ಹೋಗ್ಬೇಡಕ್ಕ ನೀನು, ನಾ ಕಸ ಹೊಡೆದು ನೆಲ ಅದು ಒರೆಸ್ತೇನೆ, ನೀ ಜಾಕ ಮಾಡಿ ಬಾ, ನೀರು ಕಾದಾವು, ನಿಂದಾಗುತ್ತಲೆ ನಾ ಮಾಡಿ ಬರ್ತೇನಕ್ಕ.
ಅಲ್ಲ, ನೀನೇ ಜಾಗಕ್ಕೆ ಹೋಗು, ನಾ ಕಲ್ಲು ಒರೆಸಿ ಬರ್ತಿದ್ನಲ್ಲ.
ಬ್ಯಾಡಳಕ್ಕ, ಪಡಸಲ್ಲಿ ಅದೆಲ್ಲ ಹೊಡೆದೇನಿ, ಕಸ ಹೊಡೆದು ಕಲ್ಲು ಒರ್ಸೇನಿ, ಅಡಿಗೆ ಮನೆ ಒಂದೇ ಅಕ್ಕ, ಕಸನೂ ಆತ, ಇನ್ನೆಲ್ಲ ಅಟ್ ಒರೆಸ್ತೀನಿ, ನೀ ಬಡ ಬಡ ಮಾಡ್ಬಾ ಅಕ್ಕ, ಬ್ಯಾಳಿ ಗಿಡನಂತಕ್ಕ. ಬಡ ಬಡ ಕಡುಬದು ಮಾಡಿ ತೆಗೆದ್ವಿ ಅಂದ್ರೆ ಎಡಿ ಅದು ಕಳ್ಸಾಕ ಗಾವಕತ್ತಕ್ಕ, ಮತ್ತು ಹೊಲಕ್ಕೆ ಅದು ಗಾಡಿಗೆ ಅದೆಲ್ಲ ಹಿಡಿಬೇಕಲ್ಲಕ್ಕ ಇವತ್ತು, ಅದಕ್ಕೆ.
ಬರ್ಲಿ ಹಂಗಾರ, ನಾ ಎರಡು ಸರಿಗೆ ಜಾಗ ಮಾಡಿ ಬರ್ತೇನೆ ನೋಡಂಗಾರ.
ಅಕ್ಕ, ಮಾಡ್ಬಾ ಅಕ್ಕ. ಎಷ್ಟು ದೌಡಿದ್ರು ಕೆಲಸ ಸಾಗೋದೇ ಇಲ್ಲ ನೋಡು. ಅಡೇದು ತೊಳೆ ತೊಳಿ ಅಂತ ಹೇಳ್ಬೇಕು ಗಂಡ್ಮಕ್ಳಿಗೆ ಬಡ ಬಡ ತೊಳೆದು ಒಟ್ಟು ಹಕ್ಕಿಗೆ ತಿನ್ನ ಚಂದಂಗೆ ಒಟ್ಟು ಕಸ ಹೊಡೆದು ನೀರು ಅಂತ ಹೇಳ್ಬೇಕು. ಮತ್ತು ನಾವು ಅದು ಮಾಡ್ಕೊಂತ ನಿಂತೆ ಅಂದ್ರೆ ನಮ್ದು ಅಡಿಗೆ ಅದು ಲೇಟ್ ಆಗ್ಬಿಡ್ತೈತಿ. ಅದ್ಮ್ಯಾಗ ಚಹಾ ಮಾಡಿದ್ರಾತು. ತೀರ್ದ ಬಾಯ್ ಆದಂಗಾತು. ಇಷ್ಟು ದೌಡ ಯಾಕೆ ತರ್ನ ತಂಪ್ನ್ಯಾಗ? ಒಂದು ಜಳಕ ಆತಂದ್ರ ಬಡ ಬಡ ನಾನೊಂದಿಸ್ ನೀರು ತೋಡ್ಕೊಂಡು ಇನ್ನೊಂದು ನೀರು ಕಾಯಕ್ಕೆ ಇಡ್ಬೇಕು. ಮತ್ತೆ ಹಿಂದೆ ಯಾರ ಜಾಗಕ್ಕೆ ಹೋದ್ರೆ ಅವ್ರಿಗೆ ಬೇಕಾಕತಿ. ಒಂದು ಆಗೈತಿ, ಕಟ್ಟಿಗೆ ಒಂದು ತೊಯ್ದಾವು. ಯವ್ವ, ನೀನೊಂದು ಈ ಲಡ್ಡು ಪಡ್ಡು ತುಂಬಿಟ್ಟಿದ್ದೆ, ಅವ ಸಾಕವ ಈಗ. ಮತ್ತೆ ಬಿಸಿಲು ಬಿತ್ತಂದ್ರೆ ಒಟ್ಟು ಆರಾಕ್ಬೇಕು ಅವನು ಕಟ್ಟಿಗಿನ.
ಯಾಕ ಕಮಲವ್ವ, ಏಕ ಏನು ಹುಳಪಳ ಆಗಿದ್ದು ನಾ ಬ್ಯಾಳ್ಯಾಗ?
ರೀ ಅತ್ತಿಯಾರ, ಇವತ್ತೇನು ಅಮಾಸೆ ಇಲ್ಲ ಮತ್ತು ಕಡ್ಲಿ ಬಳಿ ಇವನ್ನೊಂದು ಸ್ವಲ್ಪ ಕೇರ್ ಹಾಕ್ಬಿಟ್ವಿ ಅಂದ್ರೆ ಏನು ಹುಳ ಪಳ ಇರಲಿ ಬಿಡಲಿ, ಒಂದಿಟ್ಟು ಕೇರ್ ಹಾಕಿದ್ರ ಅಂತಂದು ಹಾಕಕತ್ತಿದ್ನಿ ರೀ ಅತ್ತಿಯಾರ. ಒಂದು ಗ್ಲಾಸ್ ಹಾಕನ್ರಿ ಬ್ಯಾಳಿಗೆ.
ಬೇಡ ಯವ್ವ, ಎರಡು ಗ್ಲಾಸ್ ಹಾಕ್ರಿ, ಒಂದು ಗ್ಲಾಸ್ ಸಾಲೋದಿಲ್ಲ. ಮತ್ತು ಹೊಲ್ದಾಗ ಅದು ಕೆಲಸ ಮಾಡೋರಿಗೆ ಅದು ಮತ್ತು ಊಟಕ್ಕೆ ಕರೀತಾರ ಅವ್ರು. ಎರಡು ಗ್ಲಾಸ್ ಹಾಕ್ಬಿಡ್ರಿ ಬ್ಯಾಳಿಗೆ, ಕಟ್ಟಿನ ಸಾರಿಗೆ ಅದು ಮತ್ತು ಬೇಕಲ್ಲ, ಇದೇನು ಕಟ್ಟೋದು, ಎರಡು ಗ್ಲಾಸ್ ಹಾಕ್ರಿ. ನೀಲವ?
ನಾನು ಜಾಕ ಮಾಡಿ ಬಂದಿರಿ ಅತ್ತಿಯಾರ, ಆಕಿನೂ ಕಲ್ಲದು ಬರೀಸಿ ಜಾಕಕ್ಕೆ ಹೋಗ್ಯಾಳ. ಆಕಿದಾತಂದ್ರೆ ನೀವು ಜಾಕ ಮಾಡಿ ಬಂದ್ಬಿಡ್ರಿ ಅತ್ತಿಯಾರ.
ತಗೋ, ನಾನು ಜಾಕ ಮಾಡಿ ಬಂದು ನಿಮಗೆ ಬದ್ನಿಕಾಯಿ ಅದು ಹೆಚ್ಚು ಕೊಡ್ತೇನೆ ಪಲ್ಯಕ್ಕೆ, ಸಾರಿಗೆ ಅದು ಹುರಿದು ಅದು ಕೊಡ್ತೇನೆ ನಾನು. ನೀವು ಮ್ಯಾಗಿಂದ ಇದು ಮಾಡಿ ಕೆಲಸನ, ನಾ ಕುಂತು ಮಾಡಿಕೊಡ್ತೇನೆ ನಿಮಗೆ.
ಆತಾಡ್ರಿ ಅತ್ತಿಯಾರ, ಹಂಗಾರೆ ಜಾಕ ಮಾಡಿ ಬರ್ರಿ, ಇಷ್ಟ್ರಿಗೆ ಚಾಕ್ ಅದು ಇಟ್ಬಿಡ್ತೇನೆ ರೀ ಅತ್ತಿಯಾರ.
ಬಂಕರ್ ನಾನು ಹೋಗ್ತೀನಿ ಜಾಕಕ್ಕೆ, ಆಕಿದ ಆದಂಗೆ ಆತು, ಎರಡು ಸರಿಗೆ ಮಾಡೋದಕ್ಕೆ ಬರ್ತೀನಿ ತಡಿ.
ಗಂಡ್ಮಕ್ಳದು ಸಪ್ಪಳನೇ ಇಲ್ಲ, ಏನು ಕೆರೆಗಿರಿ ತೊಗೊಂಡು ಹೋದ್ರೇನ ಇದನ್ನ ಎತ್ತ ಪತ್ತು ತೊಳ್ಯಾಕ?
ಒಂದು ಚಾ ಇದ್ರು ಕೊಡ ಕಮಲ.
ಅಲ್ರಿ, ಇದನ್ನ ಚಾಕ ಮಾಡ್ತೀನಿ ಈಗ, ಎಲ್ಲರಿಗೂ ಇಟ್ಟು ಕೊಡ್ತೇನೆ ಚಾನ. ಆಕಳ ಎತ್ತು ಅವನ್ನೆಲ್ಲ ಇದಕ್ಕೆ ತೊಗೊಂಡೋಗಿರೇನ, ಕೆರೆಗೆ ತೊಗೊಂಡೋಗ್ಯಾರನ್ರಿ ಇವ್ರು ಅನ್ನಾರ?
ಅಲ್ಲೇ ತೊಳ್ಕೊಂಬರ್ತೇನೆ, ಇಲ್ಲಿ ಸುಳ ನೀರು ಚೆಲ್ಲಾಡ್ತಾವ ಮನೆ ಮುಂದೆ ಅಂತಂದು ರಾಡ್ ರಾಡಾಕತ್ತಾಯಿನ ಮನೆ ಮುಂದೆ ಒಯ್ತೀನಣ್ಣ ಅಂತಂದ, ಆಯ್ತಾ ಅಂತಂದ. ನಾನೀಗ ಇದನ್ನು ಒಯ್ತೀನಿ, ಟ್ರ್ಯಾಕ್ಟರ್ ಅದು ತೊಗೊಂಡು ಹೋಗಿ ನಾನು ತೊಗೊಂಡು ಹೋಗಿ ಅಲ್ಲೇ ತೊಗೊಂಬಂದ್ಬಿಡ್ತೇನೆ. ಅದಕ್ಕೆ ಕೊಟ್ಟು ಚಾ ಮಾಡ್ಬೇಕಂತ ಕೇಳಾಕಂತ ಬಂದೆ, ಮಾಡಿದ್ರೆ ಒಂದು ಕೊಡು, ಇಲ್ಲ ಅಂತಂದ್ರೆ ಗಾಡಿ ತೊಗೊಂಬಂದ್ಬಿಡ್ತೇನೆ.
ಎಲ್ಲಾರು ಎದ್ಮ್ಯಾಗ ಮಾಡಿದ್ರತಂತಂದು ಬಿಟ್ಟಿದ್ದೆ ರೀ. ಅದನ್ನ ಗಾಡಿ ತೊಗೊಂಬಂದ್ಬಿಡ್ರಿ, ಒಮ್ಮೆ ಆಗ್ಬಿಡ್ತೈತೆ, ಎಲ್ಲರಿಗೂ ಚಾ ಮಾಡ್ಬಿಡ್ತೇನೆ. ನೀವು ಹಕ್ಕಿದು ನಿಮ್ದ ನೋಡಿ ಕೆಲಸ, ಕಸ ಹೊಡೋದು, ಕಸ ಹೊಡೆದೇವಿ, ಸ್ವಲ್ಪ ಸ್ವಚ್ಛಂಗ ನೀರು ಹಾಕಿ ತೊಳಿರದ. ನಾವು ಮಾಡ್ಕೊಂತ ಕುಂತ್ರೆ ನಮ್ದು ಅಮಾಸೆ ಅಡಿಗೆ ಹೊತ್ತಾಕತ್ರಿ. ನೀವು ಅದಟ್ಟು ಮಾಡಿಬಿಡ್ರಿ ಕೆಲಸನ.
ಆತ, ಅದನ್ನ ದಿನ ನಾವು ಕೆಲಸ ಮಾಡ್ತೇವಿ, ನೀವು ಮ್ಯಾಗಿಂದ ಮಾಡ್ಕೊರಿ. ಕಡುಬು ಅದು ಜಾಸ್ತಿ ಮಾಡಿರಿ, ಊಟಕ್ಕೆ ಹೇಳ್ತೀನಿ ನಾನು ಹೊಲ್ದಾಗ ಅದು ಕೆಲಸ ಮಾಡೋರ್ಗೆ ಅದಕ್ಕೆ.
ಆಯ್ತಾಳ್ರಿ, ಮಾಡ್ತೀವಿ. ಅತ್ತಿಯರು ಜಾಸ್ತಿನೇ ಇಡು ಅಂತ ಹೇಳ್ಯಾರ್ರಿ ಬೆಳಿಗ್ಗೆ, ಕಡುಬದು ಜಾಸ್ತಿನೇ ಮಾಡ್ತೀವಳ. ಅತ್ತಿಯರ ಜಳಕ ಆತ ರೀ?
ಜಳಕ ಆತ್ವ ನಂದು. ನಿಮ್ಮ ತಂಗಿ ದೇವ್ರ ಪೂಜೆ ಅದು ಮಾಡಿ ಬರ್ತಾ ಅಂತ ಮಾಡಿ ಬರ್ಲಿಕ್ಕಿ ಒಂದು ಚಾ ಇಟ್ಕೊಟ್ಬಿಡೇವ ಅವ್ರ ಗಂಡ್ ಮಕ್ಳಿಗೆ. ಸುಳ ಮತ್ತೆ ತಂಡ್ಯಾಗ ಹೋಗಿ ಅಲ್ಲಿ ನೀರಾಗ ಕೆಲಸ ಮಾಡೋದು, ಮಾಡಿಕೊಟ್ಬಿಡು ಅವ್ರಿಗೆ, ಮೈದ್ನ ಬಂದು ಕುಡಿತಾನ ಚಾನ.
ತಗೋಬೇ, ಎಲ್ಲರಿಗೂ ಒಮ್ಮೆ ಕುಡಿದ್ರೆ ಆತು, ಹೊಳ ಮಳೆ ಏನು ಒಬ್ಬೊಬ್ರಿಗೆ ಮಾಡೋದು. ನಾನು ಗಾಡಿ ತೊಗೊಂಬರ್ತೇನೆ ತಗೋ.
ಕಪ್ಪಿಟ್ಟು ಕೊಡ್ತಿದ್ನಲ್ಲ.
ಬೇಡ, ಶರಣು ಬರ್ತಾನೆ ತಗೋ, ಎಲ್ಲರೂ ಕುಡಿಯೇ ಕುಡಿನಂತೆ ಮಾಡ್ರಿ ನೀವು ಬಡ ಬಡ, ನಾವು ತೊಗೊಂಬರ್ತೀವಿ ಗಾಡಿನ. ಏನಾರ ತರೋದೈತನ ಕಿರಾಣಿ ಅಂಗಡಿಯಾಗ ಅದು?
ಅಲ್ರಿ, ಅಮಾಸೆ ದಿನ ಏನು ಹೊರಗೆ ತರ್ಸೋದಿಲ್ಲ, ಎಲ್ಲ ಹಿಂದಿನ ದಿನ ಕಾಯಿ ಎಲ್ಲ ಬೆಲ್ಲ ಎಲ್ಲ ತರ್ಸೇನ ಅಲ್ರಿ.
ಹ್ಞೂ, ಆಯ್ತು ಹಂಗಾರೆ.
ಇವತ್ತಿನ ಕತೆ ಸಂಕ್ಷಿಪ್ತ ಮಾಡೀನಿ ರೀ. ಯಾಕಂತಂದ್ರೆ ಇವತ್ತು ಅಮಾಸಿದ್ದು ಕೆಲಸ ಮಾಡೋಕ್ಕಿಂತ ಮುಂಚೆಕ ಏನೆಲ್ಲ ಮೊದಲು ಕೆಲಸ ಮಾಡ್ಕೋತೀವಿ ರೀ ನಾವು ಅಷ್ಟ ತೋರ್ಸೇನಿ ರೀ ನಾನು. ಈಗ ಮುಂದಿನ ಕತೆ ರೀ, ನಾವೇನು ಅಡುಗೆ ಮಾಡಿದ್ವಿ, ಹೆಂಗೆ ಅಡುಗೆ ಮಾಡಿದ್ವಿ ತೋರಿಸ್ತೇವೆ ರೀ. ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಕಮಲಕ್ಕನ ಮತ್ತೆ ಮನೆ ಕಥೆಯನ್ನು ನೀವು ಬೆಳೆಸ್ಬೇಕನ್ನ ಕೇಳಾಕತ್ತೇವೆ ರೀ. ಭಾಳ ಜನ ಇಷ್ಟಪಡಾತ್ತೀರಿ. ಇದೇ ರೀತಿ ನಮಗೆ ನಿಮ್ಮ ಸಪೋರ್ಟ್ ಬೇಕು ರೀ. ಪ್ಲೀಸ್, ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡಾತ್ತೀರಿ, ಭಾಳ ಮಂದಿ ಸಬ್ಸ್ಕ್ರೈಬ್ ಆಗಂಗಿಲ್ಲ ರೀ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಸಪೋರ್ಟ್ ಮಾಡಿರಿ ನಮಗೂ ರೀ. ನಮ್ಮ ಚಾನಲ್ಗೆ ನೀವು ಬೆಳೆಸ್ಬೇಕಂತ ಕೇಳಾತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.